ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಬ್ಬ ವೃದ್ಧ ಕಾರ್ಮಿಕನು ಕಂಪನಿಯಿಂದ ನಿವೃತ್ತಿಯ ಬಳಿಕ ತಕ್ಷಣವೇ ಕೆಲಸ ಕಳೆದುಕೊಂಡು ಜೀವನದಲ್ಲೊಂದು ಖಾಲಿತನದ ನೋವನ್ನು ಅನುಭವಿಸಿದ. ಆದರೆ ಪ್ರತಿದಿನವೂ ಅವನು ದೇವರ ಸಹಾಯಕ್ಕಾಗಿ ಪ್ರಾರ್ಥಿಸಿದನು. ಕೆಲ ತಿಂಗಳುಗಳ ನಂತರ ಅದೇ ಕಂಪನಿಯಲ್ಲಿ ಹೆಚ್ಚು ಗೌರವ ಮತ್ತು ವೇತನದೊಂದಿಗೆ ಸಲಹೆಗಾರ ಹುದ್ದೆಯನ್ನು ಅಲಂಕರಿಸಿಕೊಂಡನು. ದೇವರು ಅವನ ನೋವನ್ನು ನೋಡಿ ಸಹಾಯ ಮಾಡಿದನು ಎಂದು ಹೃದಯದಲ್ಲಿ ಸಂತೋಷಪಟ್ಟನು. ಯೆಶಾಯ 57:18 ರಲ್ಲಿ "ಅವನ ಮಾರ್ಗಗಳನ್ನು ಕಂಡಿದ್ದೇನೆ, ದುಃಖಿತರಿಗೆ ಆದರಣೆಯನ್ನು ಪ್ರತಿಫಲವಾಗಿ ಕೊಡುವೆನೆಂಬ ವಾಕ್ಯವನ್ನು ಓದುತ್ತೇವೆ. ಪ್ರಿಯರೇ, ದೇವರು ನಿಮ್ಮ ನೋವನ್ನು, ನಿಮ್ಮ ಹೃದಯ ಆಳದ ತೊಂದರೆಯನ್ನು ನೋಡುತ್ತಿದ್ದಾನೆ. ಆತನು ಮೌನವಾಗಿರುವಂತೆ ಕಾಣಬಹುದು, ಆದರೆ ಆತನ ಮೌನದಲ್ಲಿ ನಿಮಗಾಗಿ ಯೋಜನೆಯನ್ನು ಇಟ್ಟಿದ್ದಾನೆ. ಇಂದು ನೀವು ಅಳುತ್ತಿರುವ ಸ್ಥಳವೇ ನಾಳೆ ಸಂತೋಷದ ಸ್ಥಳವಾಗಿ ಬದಲಾಯಿಸಲಿದೆ. ಯಾಕೆಂದರೆ ದೇವರು ದುಃಖಿತರಿಗೆ ಆದರಣೆಯನ್ನು ಪ್ರತಿಫಲವಾಗಿ ಕೊಡಲಿದ್ದಾನೆ. ಹೊಂದಲು ನೀವು ಸಿದ್ಧರಾಗಿದ್ದೀರೇ? ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.